ನನ್ನ ಹೆಸರು ಶ್ರೀಕಾಂತ್ ಭಟ್ ಅಂತ. ನಾನು ಕಾಶಿಯಲ್ಲಿದ್ದೇನೆ. ಈಗ ಇವತ್ತು ಪಿತ್ ಮಹಾಲಯ ಪಿತೃಪಕ್ಷ ನಡೀತಾ ಇದೆ. ಅದರಲ್ಲಿ ಎಲ್ಲರೂ ಬಂದು ಬಂದು ತನ್ನ ತನ್ನ ಪಿತೃಗಳಿಗೆ ಮೋಕ್ಷ ಹಾಕಿ ಮಾಡಲಿಕ್ಕೆ ಎಲ್ಲರೂ ಪಿಂಡ ಪ್ರದಾನವನ್ನು ಮಾಡ್ತಾರೆ. ಇವತ್ತು ನಾವು ಸಂಕಲ್ಪಪೂರ್ವಕವಾಗಿ ಮಹಾಸಂಕಲ್ಪ ಅಂತ ನಾವು ಶರೀರದಿಂದ, ಮನಸ್ಸಿನಿಂದ ಮತ್ತು ಬಾಯಿಯಿಂದ ನಾವು ಏನು ಅಪರಾಧವನ್ನು ಮಾಡಿರ್ತೀವಿ, ತಪ್ಪನ್ನು ಮಾಡಿರ್ತೀವಿ, ಪಾಪವನ್ನು ಮಾಡಿರ್ತೀವಿ, ಆ ಪಾಪವನ್ನು ನಾವು ಇವತ್ತು ಗಂಗಾ ಸ್ನಾನದಿಂದ ಅದನ್ನು ಪರಿಹಾರ ಮಾಡಲಿಕ್ಕೆ ಆ ಪಾಪವನ್ನು ಹೇಳಿ ಇವತ್ತು ಆ ಆ ಪ್ರಾಯಶ್ಚಿತ್ತವನ್ನು ಮಾಡಿ ನಾವು ಗಂಗಾ ಸ್ನಾನ ಮಾಡಿ ಇವತ್ತು ನಾವು ಆ ಆ ಪಾಪವನ್ನು ಪರಿಹಾರ ಮಾಡ್ತೀವಿ. ಅದಾದ ಮೇಲೆ ನಾವು ಎಲ್ಲ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿ ಪಿಂಡ ಪ್ರದಾನವನ್ನು ಮಾಡಿ ನಾವು ಇವತ್ತು ಅವರಿಗೆ ಮೋಕ್ಷವನ್ನು ಕೊಡುವಂಥದ್ದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆಯುತ್ತೆ.
ಮಾಂಸಭಕ್ಷಣಾದಿ ಪರಸ್ತ್ರೀಗಮನಾದಿ ಗುರುತಲ್ಪಗಮನಾದಿ ಇತ್ಯೇಷಾಂ ಸರ್ವೇಷಾಂ ಪಾಪಾನಾಂ ಪರಿಹಾರಾರ್ಥಂ ಮಮ ಸಮಸ್ತ ಕಾಯಿಕ ವಾಚಿಕ ಮಾನಸಿಕ ಸಾಂಸರ್ಗಿಕ ಸ್ಪೃಷ್ಟಾಸ್ಪೃಷ್ಟ ಭುಕ್ತಾಭುಕ್ತ.
ಈ ಕಾಶಿ ಯಾತ್ರೆಗಳಲ್ಲಿ ತುಂಬ ಚಿಕ್ಕ ಚಿಕ್ಕ ರೋಡ್ಗಳದ್ದು ಕೂಡ ಒಂದು ತುಂಬ ವಿಶೇಷತೆ. ನೀವು ನೋಡ್ಬೋದು, ಇಷ್ಟು ಚಿಕ್ಕ ರಸ್ತೆಯಲ್ಲಿ ಈ ಆಟೋ ಹೋಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಿ, ಎಷ್ಟು ಚಿಕ್ಕ ಚಿಕ್ಕ ರಸ್ತೆಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಿಜಕ್ಕೂ ಅಮೇಝಿಂಗ್. ಬನ್ನಿ, ಗಂಗೆಯ ನದಿ ಬಂತು, ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಗಂಗೆಗೆ ಸ್ನಾನ ಮಾಡಿ ದೀಪವನ್ನ ಬಿಡ್ತಾ ಇದ್ದಾರೆ ಸಾಂಕೇತಿಕವಾಗಿ. ನೀವು ನೋಡ್ತಾ ಇದ್ದೀರಿ, ಎಲ್ಲ ಪಿಂಡ ಪ್ರದಾನವನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರ ತಂದೆಯರಿಗೆ, ಅವರ ಹಿರಿಯರಿಗೆ ಎಲ್ಲ ಇಲ್ಲಿ ಮೂರು ಪವಿತ್ರ ಸ್ನಾನವನ್ನ ಮಾಡ್ಲಿಕ್ಕಿದೆ. ಮೂರು ಬಾರಿ ಮುಳುಗಿ ಹೇಳ್ತಾರೆ. ನೋಡ್ತಾ ಇದ್ದೀರಿ, ಕೆಲವೊಬ್ರು ಆಲ್ರೆಡಿ ಈಗಾಗಲೇ ಕೇಶ ಮಂಡನವನ್ನ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಪವಿತ್ರ ಗಂಗಾ ಸ್ನಾನವನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಗಂಗಾಮಯ್ಯ ಇಲ್ಲಿ ವಿರಾಜಮಾನಗಳಾಗಿದ್ದಾಳೆ. ಆ ಗಂಗಾ ಸ್ನಾನವನ್ನ ನೀವೆಲ್ಲ ಕಣ್ತುಂಬಿಕೊಳ್ತಾ ಇದ್ದೀರಿ, ಆ ಗಂಗಾ ಮಾತೆಯನ್ನು ಕಣ್ತುಂಬಿಕೊಳ್ತಾ ಇದ್ದೀರಿ. ಹಲವಾರು ಪೂಜೆ ಪುನಸ್ಕಾರಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ ವಿಶೇಷವಾಗಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಇದು ವಾರಣಾಸಿಯ ಗಂಗಾ ನದಿ. ಗಂಗಾ ನದಿ ನಡಿ ಒಂದು ನದಿಯ ತೀರದಲ್ಲಿ ನಾವಿದ್ದೇವೆ. ಸಾವಿರಾರು ಜನ ಭಕ್ತರು ಈ ಒಂದು ಮಹಾಲಯ ಅಮಾವಾಸ್ಯೆಯ ಒಂದು ಸಂದರ್ಭದಲ್ಲಿ ಪಿತೃಪಕ್ಷವನ್ನ ಏನ್ ಮಾಡ್ಲಿಕ್ಕೆ ಬಂದಿದ್ದಾರೆ.
ತಮ್ಮ ಎಲ್ಲ ಹಿರಿಯ ಪಿತೃಗಳಿಗೆ ಒಂದು ಭೋಜನವನ್ನು ನೀಡ್ಲಿಕ್ಕೆ ಬಂದಿದ್ದಾರೆ. ಅಂತ ಸಂದರ್ಭದಲ್ಲಿ ಈ ಒಂದು ನ- ಗಂಗಾ ನದಿಯ ಸ್ನಾನ ಕೂಡ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಈ ಬೆಳಗ್ಗೆ ಸಂಕಲ್ಪ ಪೂಜೆಯ ನಂತರ ಇವರು ಗಂಗಾ ನದಿಯ ಸ್ನಾನವನ್ನು ಮುಗಿಸ್ಕೊಂಡು ಮತ್ತೆ ಮೇಲೆ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಎಲ್ಲ ಗಂಗಾ ಸ್ನಾನವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಅರ್ಚಕರು ಕೂಡ ನಮ್ಮ ಜೊತೆ ಈಗ ಆಲ್ರೆಡಿ ಇದ್ದಾರೆ. ಬನ್ನಿ, ಗಂಗಾ ನದಿಯ ಒಂದು ಸ್ನಾನದ ಪ್ರಕ್ರಿಯೆಯನ್ನ ನೋಡೋಣ. ನೋಡ್ತಾ ಇದ್ರಿ ವೀಕ್ಷಕರೇ, ಈ ಪುಟ್ಟ ಮಗಳು ಕೂಡ ಗಂಗಾ ನದಿಯಲ್ಲಿ ಈಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದಾರೆ. ಸೊ ಇವಾಗ ಮುಂದಿನ ಕಾರ್ಯಕ್ರಮ ಇನ್ನೂ ಸಾಕಷ್ಟಿದೆ. ಇಲ್ಲಿ ನೋಡ್ತಾ ಇದ್ರಿ, ಸಾವಿರಾರು ಜನ ಕುತ್ಕೊಂಡು ಗಂಗೆಯ ತಟದಲ್ಲಿ ಆ, ತಮ್ಮ ಪಿತೃ ಪಕ್ಷವನ್ನ ನಡೆಸ್ತಾ ಇದ್ದಾರೆ. ತಮ್ಮ ಎಲ್ಲ ಪೂರ್ವಜರಿಗೆ ಅವರು ಭೋಜನವನ್ನ ನೀಡ್ತಾ ಇದ್ದಾರೆ. ಈ ಮೂಲಕ ಅವರೆಲ್ಲರೂ ಸುಖವನ್ನ ಹೊಂದಬೇಕು, ನೆಮ್ಮದಿಯನ್ನ ಹೊಂದಬೇಕು, ಅವರು ಆ, ತೃಪ್ತರಾಗಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ಉದ್ದೇಶ. ಬನ್ನಿ, ಇನ್ನು ಸಾಕಷ್ಟು ಕಾರ್ಯಕ್ರಮಗಳಿದೆ, ಅದನ್ನ ನೋಡ್ತಾ ಹೋಗೋಣ.